ಲೈವ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಲೈವ್ ಸೆಷನ್ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಸೊ ಎಷ್ಟು ಮಟ್ಟಿಗೆ ಇಷ್ಟ ಆಗುತ್ತೆ, ಎಷ್ಟು ಮಟ್ಟಿಗೆ ಇಷ್ಟ ಆಗಲ್ಲ ಅಂತ ಗೊತ್ತಿಲ್ಲ. ಬಟ್ ಇವತ್ತು ತೊಗೊಂಡಿರೋಂಥ ಟಾಪಿಕ್ ಅಂತೂ ತುಂಬಾ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ಪ್ರೀತಿನ ಸ್ನೇಹನ, ಕೆಲವೊಬ್ಬೊಬ್ಬರು ಪ್ರೀತಿ ಅಂತಾರೆ, ಕೆಲವೊಬ್ಬೊಬ್ಬರು ಸ್ನೇಹ ಅಂತಾರೆ. ಯಾರಿಗೆ ಎಷ್ಟು ಅಭಿಪ್ರಾಯಗಳಿದೆ ಅಂತ ಇವತ್ತು ತಿಳ್ಕೊಳ್ಳುವ ಒಂದು ಸ್ವಲ್ಪ ಮಟ್ಟಿಗೆ ಅಂತ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಪ್ರೀತಿನ ಸ್ನೇಹನ ಅಂತ ತೊಗೊಂಡ್ರೆ ನನ್ನ ಪ್ರಕಾರ ಸ್ನೇಹ ಅಂತಲೇ ಹೇಳ್ತೀನಿ. ಅಫ್ಕೋರ್ಸ್ ಏನಕ್ಕೆ ಅಂತಂದರೆ ಪ್ರೀತಿನ ಜಾಸ್ತಿ ಪ್ರೀತಿ ಹೆಸರಲ್ಲಿ ಮಿಸ್ಯೂಸ್ ಮಾಡ್ಕೊಳ್ಳೋದು ತುಂಬ ಜನ ಇದ್ದಾರೆ. ಹಾಗಾಗಿ ನಾನು ಸ್ನೇಹ ಅಂತ ಏನೋ ಹೇಳ್ತೀನಿ. ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನಲ್ಲಿ ಸಿದ್ದು ಬ್ಯಾಡಗಿ ಬ್ರೋ ನಮಸ್ಕಾರ, ನಮಸ್ಕಾರ, ಹೇಗಿದ್ದೀರಾ? Welcome to live. ಊಟ ಆಯಿತಾ ಮಧ್ಯಾಹ್ನದ್ದು? ಸೊ ಯಾರ ಜೊತೆ ಮಾತನಾಡ್ತಿದ್ದೀರಾ ಮ್ಯಾಮ್? ಯಾರ ಜೊತೆ ನಿಲ್ಲ ತೊಗೊಂಡಿರೋ ಟಾಪಿಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ. ಹಾಸನ್ ಮ್ಯಾಮ್ ಅಂತ ಹೇಳ್ತಾರೆ. ಹಾಯ್ ಹಾಯ್ ಸಿದ್ದು ಬ್ಯಾಡಗಿ ಅವರು, ನಮಸ್ಕಾರ, welcome to. ಹಾಗೆ ನಮ್ಮ ಶಿವು ಅವರೇ, hi, hello, welcome to live sir. ಹೇಗಿದ್ದೀರಾ ಶಿವು? ಹಾಗೆ ಮನೇಲೆಲ್ಲರೂ ಹೇಗಿದ್ದಾರೆ? ಬ್ಯಾಡಗಿ ಬ್ರೋ, ಮನೇಲೆಲ್ಲರೂ ಹೇಗಿದ್ದಾರೆ? ಊಟ ಆಯಿತು ಮಾ? Very good, very good. ಇವತ್ತಾದರೂ at least ಬೇಗ ಊಟ ಮಾಡಿದ್ದೀರಾ ಮಧ್ಯಾಹ್ನದ್ದು. So nice, very nice. ಹಾಗೆ ಯಾರೆಲ್ಲ ಲೈವ್ನ ನೋಡ್ತಾ ಇದ್ದೀರಾ, ಲೈವ್ ಮಾಡಿ ಬೇಗ ಬೇಗ ಕಮೆಂಟ್ಗಳನ್ನ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಜನ ಜನ ಬರೋದು ಹೌದು. ಸಮ್ಟೈಮ್ಸ್ ಏನಾಗತ್ತೆ ಅಂತಂದರೆ ಕೆಲವೊಬ್ಬೊಬ್ರು ನಂದು ಲೈವ್ ವಾಚ್ ಮಾಡ್ತಾರಲ್ವ, ಅವಾಗ ಸುಮ್ಮನೆ ಖಾಲಿ ಕೂತಿರೋದಕ್ಕಿಂತ ಖಾಲಿ ನೋಡ್ತಾ ಇರ್ತಾರೆ. ಅದಕ್ಕಿಂತ ಮೊದಲೇ ನಾವು ಇಂಟ್ರಡಕ್ಷನ್ ಕೊಟ್ಟಿದ್ರೆ, ಅದ್ರ ಬಗ್ಗೆ ನಾವು ಡೀಟೇಲ್ಸ್ ಹೇಳಿದಾಗ ಅವರು ವಾಚ್ ಮಾಡಿದ್ರು ಕೂಡ ಅಲ್ಲಿ ರೆಸ್ಪಾನ್ಸ್ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಸೊ ಬೇಗನೆ ಬಂದ ತಕ್ಷಣವೇ ಇಂಟ್ರಡಕ್ಷನ್ ಕೊಟ್ಬಿಡ್ತೀನಿ, ಪ್ರೀತಿನ ಸ್ನೇಹನ ಅಂತ ಅನ್ನೋದ್ರ ಮೂಲಕ. ಬೆಳಗ್ಗೆ ಬ್ರೋ, ನಿಮ್ಗೆ ಏನು ಅನಿಸುತ್ತೆ? ನಿಮಗೆ ಸ್ನೇಹನ ಪ್ರೀತಿನ ಎಂತ ಎಂತ ಬೆಟರ್ ಅಂತ ಅನಿಸುತ್ತೆ? ಸ್ನೇಹನ ಪ್ರೀತಿನ? ನನಗಂತೂ ನನ್ನ ಪ್ರಕಾರ ಕೇಳಿದ್ರೆ ನಾನು ಸ್ನೇಹನೇ ಅಂತ ಹೇಳ್ತೀನಿ. ಮೇಕಪ್ಪೇ ಮಾಡಿಲ್ಲ, ಮೇಕಪ್ ಸೂಪರ್ ಅಂತ. ನಾನು ಎಂಥ ಮೇಕಪ್ ಮಾಡಿದ್ದೀನಿ ಬಡಿಗೆ ಬ್ರೋ? ತಮ್ಮಯ್ಯ, ಎಂಥ ಮೇಕಪ್ಪು ಮಾಡಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಸ್ನಾನ ಮಾಡಿ ನನ್ನ ಪಾಡಿಗೆ ನಾನು ಸುಮ್ಮನೆ ಕೂತ್ಕೊಂಡಿದ್ದೀನಿ. ಇನ್ನು ಎಂಥ ಮೇಕಪ್ ನನಗೆ? ಎರಡೂ ಇಷ್ಟ ಆಗಲ್ವಾ? ಓ ನೈಸ್ ನೈಸ್ ನೈಸ್. ಯಾಕೆ ಎರಡೂ ಇಷ್ಟ ಆಗಲ್ಲ? ಯಾವುದಾದ್ರೂ ಒಂದು ಇಷ್ಟ ಆಗ್ಬೇಕು ತಾನೆ. ಸ್ನೇಹನ ಪ್ರೀತಿನ ಅಂತಂದರೆ ಸುಳ್ಳು ಅಂತ ಹೇಳ್ತಾರೆ. ಡೆಫಿನೆಟ್ಲಿ ನನಗಂತೂ ಸ್ನೇಹ ಅಂತಂದರೆ I believe Sneha. Actually ಹೇಳ್ಬೇಕಂದ್ರೆ ಪ್ರೀತಿ ಮೇಲೆ ನನಗೂ ಅಷ್ಟು ನಂಬಿಕೆ ಇಲ್ಲ. Because ಏನಕ್ಕೆ ಅಂದರೆ ಸ್ವಾರ್ಥಕ್ಕೆ ಯೂಸ್ ಮಾಡ್ಕೊಳ್ತಾರೆ, ತುಂಬ ಸ್ವಾರ್ಥಿಗಳ ಥರ ಥಿಂಕ್ ಮಾಡ್ತಾರೆ. ಸೊ ಹಾಗಾಗಿ ಅಫ್ಕೋರ್ಸ್ ನಾನು ಸ್ನೇಹಕ್ಕೇ ನಾನು ತುಂಬ ಕಟ್ಟು ಬೀಳೋದು ಏನಂದರೆ ಸ್ನೇಹಕ್ಕೆ. ತುಂಬ ಸ್ನೇಹ ಅಂತಂದರೆ ಒತ್ತು ಕೊಡ್ತೀನಿ, ತುಂಬ ಜಾಸ್ತಿ ಇಷ್ಟಪಡ್ತೀನಿ ಸ್ನೇಹಕ್ಕೆ. Because ಏನಕ್ಕೆ ಅಂತಂದರೆ ಸ್ನೇಹಿತರು ಅಂತಂದರೆ ನಮ್ಮ ಜೊತೆ ಸದಾಕಾಲ ಇರ್ತಾರೆ. ಪ್ರೀತಿಗಿಂತ ಸ್ನೇಹನೇ ತುಂಬ ಅಂದರೆ ಜೆನ್ಯೂನ್ ಆಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಪ್ರೀತಿ ಅಂತೂ ತುಂಬ ಸ್ವಾರ್ಥ ಅಂತಲೇ ಹೇಳ್ತೀನಿ. Because ಏನಕ್ಕೆ ಅಂತಂದರೆ ತುಂಬ ಸ್ವಾರ್ಥ ಏನಕ್ಕೆ ಅಂತಂದರೆ ಒಬ್ಬೊಬ್ಬರಿಗೆ ಸೆಲ್ಫಿಶ್ನೆಸ್ ಇರುತ್ತೆ ತುಂಬ. ನಾನು ಪ್ರೀತಿಸಿರೋ ಹುಡುಗಿ ನನ್ನ ಜೊತೆಗೆ ಇರಬೇಕು, ಯಾವಾಗಲೂ ನನ್ನ ಜೊತೆಗೇನೆ ಮಾತಾಡಬೇಕು, ಬೇರೆ ಯಾರ ಜೊತೆನೂ ಮಿಂಗಲ್ ಆಗಬಾರ್ದು ಅನ್ನೋ ತುಂಬ ಸ್ವಾರ್ಥ ಇರುತ್ತೆ. ಸೊ ಹಾಗಾಗಿ ನಾನು ಜೆನ್ಯೂನಾಗಿ ಇಷ್ಟಪಡೋದು ಅಂತಂದರೆ ಸ್ನೇಹನ. ಲಿಪ್ಸ್ಟಿಕ್, ಕಾಜಲ್, ಕ್ರೀಮು.
ಹಚ್ಕೊಂಡಿದ್ಯಾ ತಗೋಮಾ, ನಾನು ಯಾರಿಗೂ ಹೇಳಲ್ಲ. ಅಫ್ಕೋರ್ಸ್ ಲಿಪ್ಸ್ಟಿಕ್ ಕಾಜಲ್ ಅಫ್ಕೋರ್ಸ್ ಹಚ್ಕೋತೀವಿ, ಅದನ್ನು ಹಚ್ಕೊಳ್ಳಿಲ್ಲ ಅಂದರೆ ಮೇಕಪ್ ಅಂದರೆ ಫೌಂಡೇಶನ್ನು, ಲ್ಯಾಕ್ಮಿ ಈ ಥರ ಎಲ್ಲ ಯೂಸ್ ಮಾಡ್ತೀವಲ್ಲ ಅದು. ಹಾಗೆ ನಮ್ಮ ಸುಬ್ರಹ್ಮಣ್ಯ ಅಣ್ಣ ಬಂದು, ಸುಬ್ರಹ್ಮಣ್ಯ ಅಣ್ಣ hi, hello, welcome to live, good afternoon. ಊಟ ಆಯಿತು ಸುಬ್ರಹ್ಮಣ್ಯ ಅಣ್ಣ? ಏನು ಮಾಡ್ತಾ ಇದ್ದೀರಾ? ಬಿಸ್ನೆಸ್ ಹೇಗಿದೆ? ಮನೆಯಲ್ಲರೂ ಹೇಗಿದ್ದಾರೆ? ಹಾಗೆ ನಮ್ಮ ಬ್ಯಾಡಗಿ ತಮ್ಮ ಹೇಳ್ತಾರೆ ಊಟ ಇನ್ನೂ ಆಗಿಲ್ಲ, ಮಾಡಬೇಕು, ಕೆಲಸ ಮುಗಿಸಿ ಲೈವ್ಗೆ ಜಾಯ್ನ್ ಆಗೋಣ ಅಂತ ಹೇಳ್ಬಿಟ್ಟು ನಿನ್ನೆ ಕೂಡ ಲೈವ್ ಮಾಡೋಕ್ಕೆ ಅಷ್ಟು ಸರಿ ಹೊಂದಲಿಲ್ಲ, ಅದಕ್ಕೋಸ್ಕರ. ಹಾಗೆ ಹರೀಶ್ ಅವರೇ hi, hello, welcome to live. Harish ಅವರೇ ಹೇಗಿದ್ದೀರಾ? ಊಟ ಆಯಿತಾ? ಮನೇಲೆಲ್ಲರೂ ಹೇಗಿದ್ದಾರೆ ಅಕ್ಕ? ಊಟ ಆಯಿತಾ? ನಂದು ಊಟ ಆಗಿಲ್ಲ, ಊಟ ಮಾಡಬೇಕು. ಲೈವ್ ಮುಗಿಸಿದ ನಂತರ ಊಟ ಮಾಡುವ, ಇಲ್ಲ ಮಿಡಲಲ್ಲಿ ಲೈವ್ ಮಾಡ್ತಾನೆ ಊಟ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗಾಗುತ್ತೆ ಅಂತ ನೋಡೋಣ. ಹಾಗೆ thank you so much, welcome to live. ಯಾರೆಲ್ಲ ಐಲ್ಡಲ್ಲಿದ್ದೀರಾ ಅವ್ರಿಗೂ welcome to live, ನನ್ನ ಪ್ರೀತಿಯ welcome ಅಂತ ಹೇಳ್ತಾ ಇದ್ದೀನಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಮಿರಕಲ್ ಮ್ಯಾಜಿಕ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲರೂ ಇನ್ನೂ ಚಾನಲ್ ವಿಸಿಟ್ ಆಗಿಲ್ಲ, ಶಾರ್ಟ್ಸ್ ನೋಡಿಲ್ಲ, ವಿಡಿಯೋ ನೋಡಿಲ್ಲ, ದಯವಿಟ್ಟು ನೋಡ್ಕೊಂಡು ಬನ್ನಿ ಅಂತ ಹೇಳ್ತೇನೆ. ಹಾಗೆ ನಮ್ಮ ಸುಬ್ರಹ್ಮಣ್ಯನ ಸೂಪರ್ ಅಂತ ಹೇಳ್ತಾರೆ. ಅಕ್ಕ ಊಟ ಆಯ್ತಾ ಇವಾಗ? ಇಲ್ಲ, ಊಟ ಆಗಿಲ್ಲ, ಊಟ ಮಾಡಬೇಕು. ಆ್ಯಕ್ಚುಲಿ ನಾನು ಕೆಲಸ ಮಾಡ್ತಾ ಇದ್ದೆಲ್ಲ, ಕೆಲಸ ಮುಗಿಯೋಷ್ಟೊಳಗೆ ಸ್ವಲ್ಪ ಲೇಟ್ ಆಯಿತು. ಅದರಲ್ಲದೆ ಜೊತೆಗೆ ಆಫೀಸ್ ಕೆಲಸ ಕೂಡ ಇತ್ತು. ಆಫೀಸ್ ಕೆಲಸ ಮುಗಿಸಿ ಮನೆ ಕೆಲಸ ಮುಗಿಸಿ ಲೈವ್ ಜಾಯ್ನ್ ಆಗಬೇಕಿತ್ತು. ಅದ್ರ ಜೊತೆಗೆ ನಾನು ಕೂಡ ರೆಸ್ಟ್ ತೊಗೊಳ್ಬೇಕಲ್ಲ, ರೆಸ್ಟ್ ಮಾಡಬೇಕು. ರೆಸ್ಟ್ ಆದಮೇಲೆ ಲೈವ್ ಮಾಡಬೇಕಲ್ಲ, ಅದಕ್ಕೆ. ಹಾಗೆ ನಮ್ಮ ಸುರೇಶ್ ಅವರು BC ಅವರು ಬಂದರು. ಹಾಯ್ ಸುರೇಶ್ ಅವರೇ, welcome to live. ಹೇಗಿದ್ದೀರಾ ಸರ್? ಮನೇಲೆಲ್ಲರೂ ಹೇಗಿದ್ದೀರಾ? ಊಟ ಆಯ್ತಾ? ಹಾಗೆ ಏನು ಸುಂದ್ರಿ, ಆರಾಮ್? ಹಾಂ, ಆರಾಮಾಗಿದ್ದೀನಿ ಸರ್. ನೀವು ಹೇಗಿದ್ದೀರಾ ಸರ್? ಆರಾಮಾಗಿದ್ದೀರಾ? ಹಾಗೆ ಯಾರೆಲ್ಲ ಲೈವ್ನ ನೋಡ್ತಾ ಇದ್ದೀರಾ, ಲೈವ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಸೊ ಹಾಗೆ ನಮ್ಮ ಸುಬ್ರಹ್ಮಣ್ಯ ಏನು ಹೇಳ್ತಾ ಇದ್ದಾರೆ, ನೀವು ಹೇಗಿದ್ದೀರಾ ಸಿಸ್? ನಾನಂತೂ ನೋಡಿ ನಿಮ್ಮ ಕಣ್ಮುಂದೆನೇ ಇರ್ತೀನಿ, ನಾನು ಚೆನ್ನಾಗಿದ್ದೀನಿ ಡೆಫಿನೆಟ್ಲಿ, ನಾನು ಆರಾಮಾಗಿದ್ದೀನಿ. ನನಗೆ ನೀವು ಕಾಣಿಸಲ್ಲ, ನಿಮ್ಗಂತೂ ನಿಮ್ಮೆಲ್ಲರಿಗೂ ನಾನು ಕಾಣಿಸ್ತೀನಿ ಶೋರ್ ಅಂತ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ನಾನು ನಿಮ್ಮನ್ನು ನೋಡೋಕ್ಕಾಗಲ್ಲ, ಬರೀ ಚಾಟ್ಗಳಷ್ಟೇ ನೋಡ್ಬೋದು. ಚಾಟ್ಗಳು ಯಾವುದಾದ್ರು ಕಮೆಂಟ್ಗಳು ಹಾಕ್ತೀರಲ್ಲ ಅದನ್ನು ಮಾತ್ರನೇ ಓದೋಕ್ಕಾಗೋದು. ಮಿಕ್ಕಿದ ಟೈಮಲ್ಲಿ ನಾನೇನು ನಿಮ್ಮ ಬಗ್ಗೆ ಡಿಸ್ಕಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನಂತೂ ನಿಮ್ಮ ಕಣ್ಮುಂದೆ ಇರ್ತೀನಿ. ಸೊ ನಾನು ಚೆನ್ನಾಗೇ ಇದ್ದೀನಿ, ನಿಮ್ಮ ಕಣ್ಣಿಗೆ ಕಾಣಿಸ್ತಾನೆ ಇದ್ದೀನಿ, ಆಪೋಸಿಟೇ ಇದ್ದೀನಿ. ನೀವು ಹೇಳಿ ಸುಬ್ರಹ್ಮಣ್ಯನ್ ಹೇಗಿದ್ದೀರಂತ. ಹಾಗೆ ನಮ್ಮ ಹರೀಶ್ ಅವ್ರು ಹೇಳ್ತಾರೆ, ಅಕ್ಕ ಮತ್ತೆ ಶಾರ್ಟ್ ವಿಡಿಯೋ ಹಾಕಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಸೂಪರ್ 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 ಮಾಡಿ. ಹಾಗೆ ರೆಗ್ಯುಲರ್ ಅಪ್ಲೋಡ್ ಮಾಡ್ತಾ ಇರಿ, ಹಾಗೆ ರನ್ ಆಗ್ತಾ ಇದ್ದರೆ ಬೇಗ ಚಾನಲ್ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೀವು ಕೂಡ ಎಲ್ಲರಿಗೂ ಅಂದರೆ ವೀಡಿಯೋಸ್ಗಳನ್ನ ನೋಡಿ ಕಮೆಂಟ್ಗಳನ್ನ ಹಾಕಿ, ಆವಾಗ ಅಫ್ಕೋರ್ಸ್ ಎಲ್ಲರೂ ಕೂಡ ನಿಮ್ಮ ವಿಡಿಯೋನೂ ನೋಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ ನೋಡೋರು ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಮ್ಯಾಜಿಕ್ ಮಿರಕಲ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಇನ್ನು ಚಾನಲ್ ವಿಸಿಟ್ ಆಗಿ ವಿಡಿಯೋಸ್ ನೋಡಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು I request ಹೋಗ್ಬಿಟ್ಟು ವಿಡಿಯೋಸ್ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಹಾಗೆ ನಾನು ಮುಂದಿನ ದಿನದಲ್ಲಿ ಒಳ್ಳೆ ಹೊಸ ಕಾನ್ಸೆಪ್ಟ್ ತರಬೇಕು ಅಂತ ಅಂದ್ಕೊಂಡಿದ್ದೀನಿ ನಿಮ್ಮ ಮುಂದೆ. ನೀವು ಎಲ್ಲ ಆಲ್ಮೋಸ್ಟ್ ನನ್ನ ಬಗ್ಗೆ ಕೇಳ್ತಾ ಇದ್ದೀರಾ, ಈ ಥರ ಮಾಡ್ಬೋದಲ್ಲ, ಈ ಥರ ಮಾಡ್ಬೋದಲ್ಲ. ಸೊ ಅಫ್ಕೋರ್ಸ್ ಅದೇ ಥರ ನಿಮ್ಮ ಮುಂದೆ ಪ್ರಸ್ತುತ ಆಗಬೇಕು, ಅಂದರೆ ನಿಮ್ಮ ಮುಂದೆ ಕಾಣಿಸ್ಕೊಳ್ಬೇಕು ಅಂತ ನಾನು ಕೂಡ ತುಂಬ ಅಂದ್ಕೊಳ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಅವತಾರದಲ್ಲಿ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಹಾಗೆ ನಮ್ಮ ಸಿದ್ದು ಬೆಡಗಿ ಬ್ರೋ, ನಮ್ಮ ಹರೀಶ್ ಬ್ರೋ ಹೇಳ್ತಾರೆ, ಅಕ್ಕ chocolate, wow, ice cream super super, ನನ್ನ ಫೇವ್ರೇಟ್ ಚಾಕ್ಲೇಟ್ ಐಸ್ ಕ್ರೀಮ್. ಸ್ವಲ್ಪ ಈ ಮಧ್ಯೆ ಬಿಟ್ಬಿಟ್ಟಿದೆ, ಮತ್ತೆ ಎಲ್ಲರೂ ತುಂಬ ಸಣ್ಣ ಆಗ್ತಾ ಇದೆಯಾ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಸ್ವಲ್ಪ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ, ಅಂದ್ಕೊಂಡಿದ್ದೀನಿ. ನೋಡುವ ಇನ್ನು ಎಷ್ಟರ ಮಟ್ಟಿಗೆ ಸ್ಟಾರ್ಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಹಾಗೆ ನಮ್ಮ ಸಿದ್ದು ಬೆಡಗಿಯಲ್ಲಿ ನಿಮಗೆ ಆ ಏಜ್ ಡೆಫಿನೆಟ್ಲಿ 28, 25 ಅಂತ ಖಂಡಿತ ಅಲ್ಲ, ಅದ್ರ ಮೇಲೆ 30, ಆಫ್ಟರ್ 35 ಮೇಲೆ ಹೋಗಿದೆ ನನಗೆ ಏಜು. ಹರೀಶ್ ಅವ್ರು ಹೇಳ್ತಾರೆ, ಅಕ್ಕ ಓಕೆ ಅಂತ ಹೇಳ್ತಾ ಇದ್ದಾರೆ. Thank you Harish ಅವರೇ. ಹಾಗೆ ಇನ್ನೊಂದೇನಂತಂದರೆ, ನೀವು ಲೈವ್ ಮಾಡ್ತೀರಲ್ವ, ಫೇಸ್ ಲೈವ್ ಮಾಡಿ, ಆದಷ್ಟು I live ಮಾಡಬೇಡಿ, ಅದು ಜಾಸ್ತಿ ವೈರಲ್ ಆಗಲ್ಲ. ಫೇಸ್ ಲೈವ್ ಆದರೆ ಬೇಗ ಆಗುತ್ತೆ. ಹಾಗೆ ನಮ್ಮ ಸುರೇಂದ್ರ ಅವರೇ, hi, hello, welcome to live. ಹೇಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದಾರೆ? ಊಟ ಆಯ್ತಾ? ಹಾಗೆ welcome to live. Hi ಅಕ್ಕ ಅಂತ ಹೇಳ್ತಾರೆ. ಹಾಯ್ ಹಾಯ್. ಹಾಗೆ ನಮ್ಮ ಸುಬ್ರಹ್ಮಣ್ಯ ಅಣ್ಣ ಹೇಳ್ತಾ ಇದ್ದಾರೆ, ನೀವು ಸಿಸ್ಟರ್ ಥರ ಸಿಸ್ಟರ್ ಹತ್ರ ನಂಬರ್ ಇಸ್ಕೊಳ್ಳಿ, ಮೆಸೇಜ್ ಹಾಕಿ, ನೋಡಬಹುದು ನಾನು ಅಂತ ಹೇಳ್ತಾ ಇದ್ದಾರೆ. ಡೆಫಿನೆಟ್ಲಿ ಡೆಫಿನೆಟ್ಲಿ ತೊಗೋತೀನಿ. ಹಾಗೆ ನಮ್ಮ ಹರೀಶ್ ಅವರು ಅಕ್ಕ ಚಾಕ್ಲೇಟ್ ಐಸ್ ಕ್ರೀಮ್ ಎಲ್ಲ ಕೊಡ್ತಾ ಇದ್ದಾರೆ. Thank you, thank you. ರಿಯಲಾಗಿ ಕಳಿಸ್ಬಿಡಿ, ನನ್ನ ಫೇವ್ರೇಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚಾಕ್ಲೇಟ್ ಅಂತ ಅಂದರೆ ಸಿಕ್ಕಾಪಟ್ಟೆ ಫೇವ್ರೇಟು ನನಗೆ. ಸೊ ರಿಯಲಾಗಿ ಕಳ್ಸಿದ್ರಂತೂ ಚೆನ್ನಾಗಿ ತಿಂತೀನಿ ಅಂತ ಹೇಳ್ತೀನಿ. ಯಾಕೆಂದರೆ because ನಾನು ಚಾಕ್ಲೇಟ್ ಪ್ರಿಯ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಡಯಟ್ ಅಂತ ಯಾವಾಗ ಹೋದೆ ಅಲ್ಲ, ನಾನು ಆವಾಗಿಂದ ಸ್ವಲ್ಪ ಚಾಕ್ಲೇಟ್ನ ಅವಾಯ್ಡ್ ಮಾಡಿದ್ದು. ಚಾಕ್ಲೇಟ್ ಅವಾಯ್ಡ್ ಮಾಡೋದ್ಕಿಂತ ಕಾಫಿ ಚಾಕ್ಲೇಟ್ ಅಂತ ನಾನು ಫಸ್ಟು ನನ್ನ ಡಯಟಲ್ಲಿ ನಾನು ತೆಗೆದಿದ್ದೆ ಕಾಫಿ ಮತ್ತು ಚಾಕ್ಲೇಟ್ ಎರಡು ಬಿಟ್ಬಿಟ್ಟೆ ನಾನು ಡಯಟಲ್ಲಿ. ಆಮೇಲೆ ಫುಡ್ಡನ್ನು ಸ್ವಲ್ಪ ಲಿಮಿಟೆಡಿಗೆ ಫುಡ್ಡಿಗೆ ಬಂದೆ, ಡಯಟಿಂಗ್ ಹಂಗೆ ಸ್ಟಾರ್ಟ್ ಮಾಡಿದೆ. ಇವಾಗ ಫುಲ್ಲು ಸಪೂರ ಆಗ್ತಾಯಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಮೇಂಟೈನ್ ಮಾಡ್ಕೊಳ್ಬೇಕು, ವೆಯ್ಟ್ ನೋಡಿಬಿಟ್ಟು ಇನ್ನೊಂದು ಸ್ವಲ್ಪ ಸಣ್ಣ ಆಗಬೇಕಾ, ಇನ್ನೊಂದು ಸ್ವಲ್ಪ ದಪ್ಪ ಆಗಬೇಕಾ ಅನ್ನೋದ್ರ ಬಗ್ಗೆ ನಾನು ಆಮೇಲೆ ಡಿಸೈಡ್ ಮಾಡ್ತೀನಿ. ಹಾಗೆ ನಮ್ಮ Harish bro thank you, thank you. Fruits ಎಲ್ಲ ಕಳಿಸಿದ್ದೀರಾ, ಫ್ರೂಟ್ಸ್ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಚಾಕ್ಲೇಟ್ ಐಸ್ ಕ್ರೀಮ್ ಅಷ್ಟೇ. ಹಾಗೆ thank you. Surendra ಅವ್ರು ಹೇಳ್ತಾರೆ, ಅಕ್ಕ ನೀವು ಸಿದ್ದು ಹೇಳಿದ್ದು ನಂಬಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಹಾಂ, ಅಫ್ಕೋರ್ಸ್ ಬ್ಯಾಡ್ಗಿ ಬ್ರೋ ಫುಲ್ ಟಾಪಲ್ಲಿ ಹತ್ತಿಸ್ಬಿಟ್ಟು ಅಲ್ಲಿಂದ ದಬಕ್ಕಂತ ಹಾಕ್ತಾರೆ. ಒಂದೊಂದು ಕಮೆಂಟಲ್ಲಂತೂ ಫುಲ್ ಅವರೇ ನೆಗೆಟಿವ್ ಕಮೆಂಟ್ ಹಾಕಿರ್ತಾರೆ, ಹಂಗಾಗಿ ನಾನು ನಂಬ್ಕೊಳ್ಳಲ್ಲ. ಹಾಗೆ ನಮ್ಮ ಆಪ್ತನನ್ ಜಪ ಅವರೇ, hi, hello, welcome to live sir. ಹೇಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದೀರಾ? ಊಟ ಆಯಿತಾ? ಹಾಗೆ welcome to live. ಯಾರೆಲ್ಲ ಲೈವ್ನ ನೋಡ್ತಿದ್ದಾರೆ ದಯವಿಟ್ಟು ಬೇಗ ಬೇಗ ಕಮೆಂಟ್ಗಳನ್ನ ಹಾಕಿ ನಿಮ್ಮ ಅನಿಸಿಕೆಗಳನ್ನ ಕಳಿಸಿ ಅಂತ ಹೇಳ್ತೇನೆ. ಹಾಗೆ ವಿಡಿಯೋಸ್ನ ನೋಡಿಲ್ಲ, ಚಾನಲ್ಗೆ ವಿಸಿಟ್ ಆಗಿಲ್ಲ ಅಂದರೆ ವಿಸಿಟ್ ಆಗಿ, ಹಾಗೆ ಫಸ್ಟ್ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಒಂದು ಸ್ಫೂರ್ತಿದಾಯಕವಾದ ಒಂದು ಲೈಕ್ ಹಾಗೆ ನಿಮ್ಮ ಕಮೆಂಟ್ಗಳು ನನಗೆ ಮತ್ತೆ ಮತ್ತೆ ವಿಡಿಯೋ ಮಾಡೋದಕ್ಕೆ ತುಂಬ ಸ್ಫೂರ್ತಿ ಅಂತ ಅನಿಸುತ್ತೆ. ಹಾಗೆ ಒಂದು ಮೋಟಿವೇಶನ್ ಅಂತಲೇ ಆಗಬಹುದು, ಮೋಟಿವೇಶನ್ ಸಪೋರ್ಟ್ ಕೂಡ ಆಗುತ್ತೆ. ಹರೀಶ್ ಅವರು ಅಕ್ಕ ಓಕೆ ಬಾಯ್ ಅಂತ ಹೇಳ್ತಾ ಇದ್ದಾರೆ. Thank you Harish ಅವರೇ, ನಿಮ್ಮ ಅಮೂಲ್ಯವಾದ ಟೈಮ್ನ ನನ್ನ ಹತ್ರ ಇಷ್ಟು ತನಕ ಟೈಮ್ ಕೊಟ್ಟಿದ್ದಕ್ಕೆ thank you, thank you so much. Love you ತಮ್ಮ, love you, love you, love you. ಹಾಗೆ ನಮ್ಮ ಯಶೋಧ ಯಶೋದಮ್ಮ ಅವರೇ, hi, hello, welcome to live. ಹೇಗಿದ್ದೀರಾ ಯಶೋದಮ್ಮ ಅವರೇ? ಹಾಗೆ ಕಾಫಿ ಆಯ್ತಾ? ಮನೇಲೆಲ್ಲರೂ ಹೇಗಿದ್ದಾರೆ? ನೀವು ಹೇಗಿದ್ದೀರಾ? ಯಶೋದಮ್ಮ ಅವರು ಎಲ್ಲಿಂದ ಜಾಯ್ನ್ ಆಗಿದ್ದೀರಾ ಲೈವಿಗೆ, ಅದನ್ನು ಕೂಡ ಹೇಳಿ, ಯಾವ ಊರು ಅಂತ ಹೇಳಿ, ಯಾವಾಗ ನಂಗೆ ಗೊತ್ತಾಗುತ್ತೆ. ಹಾಗೆ ಅಪ್ಪನವ್ರು ಹೇಳ್ತಾರೆ, ನೀವು ನಮ್ಮದು ಯಾವ ಊರು ಅಂದರೆ ನಮ್ಮದು ಹಾಸನ್. ಹಾಸನಿಂದ ನಾನು ಲೈವ್ ಮಾಡ್ತಾ ಇರೋದು ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ. So thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಖಂಡಿತವಾಗ್ಲೂ ಕೆಲವೊಬ್ಬೊಬ್ಬರು ನನ್ನ ಫ್ಯಾಮಿಲಿ ಬಗ್ಗೆ ವಿಚಾರಿಸ್ಕೊಳ್ತೀರಾ, ಕೆಲವೊಬ್ಬೊಬ್ಬರು ನನ್ನ ಬಗ್ಗೆ ವಿಚಾರಿಸ್ಕೊಳ್ತೀರಾ. ಸೊ ಅದನ್ನು ಕೇಳಿ ನನಗೆ ತುಂಬ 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 ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ತೋರಿಸೋಂಥ ಪ್ರೀತಿ ಕಾಳಜಿ ನಿಜವಾಗ್ಲೂ ಒಂದು ಇನ್ಸ್ಪಿರೇಷನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಕೂಡ ಹೇಳ್ಬಹುದು. So thank you, thank you so much. ಹೀಗೆ ಯಾವಾಗಲೂ ಸದಾ ಕಾಲ ನನಗೂ ನನ್ನ ಚಾನಲ್ಗೂ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. Because ಏನಕ್ಕೆ ಅಂತ ಅಂದರೆ ನಿಮ್ಮ ಸಪೋರ್ಟ್, ನಿಮ್ಮ ಮೋಟಿವೇಶನ್ಸ್, ನಿಮ್ಮ ಮೋಟಿವೇಶನ್ ಮಾತುಗಳು ನನಗೆ ತುಂಬ ಒಂದೊಂದು ವೀಡಿಯೋಸ್ ಮಾಡೋದಕ್ಕಾಗ್ಬೋದು ಅಥವಾ ಚಾನಲಲ್ಲಿ ನನ್ನ ವ್ಲಾಗ್ಗಳು ಮಾಡೋಕ್ಕಾಗ್ಬೋದು. ನಿಮ್ಮ ಸಪೋರ್ಟ್ ಚೆನ್ನಾಗಿದ್ದಷ್ಟು ನಾವು ವ್ಲಾಗ್ ಮಾಡೋದಕ್ಕೆ, ವಿಡಿಯೋಸ್ ಮಾಡೋದಕ್ಕೆ ತುಂಬ ಎಂಕರೇಜ್ ಅಂತಲೇ ಹೇಳ್ಬಹುದು. ಸೊ ನಿಮ್ಮ ಯಾವತ್ತೂ ಸಪೋರ್ಟ್ ನಮ್ಮ ಮೇಲೆ ಇರಬೇಕು ಅಂತ ಕೂಡ ಕೇಳ್ಕೊಳ್ತೀನಿ. ಸೊ ನಿಮ್ಮ ಸಪೋರ್ಟ್ ಸದಾಕಾಲ ಇದ್ದಷ್ಟು ನಾವು ವೀಡಿಯೋಸ್ಗಳನ್ನ ಹಾಗೆ ತುಂಬ ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ಗಳನ್ನ ತಗೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಬೇಗ ಬೇಗ ಹಾಗೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಇಮಾಮ್ ಬಾಷಾ ಅವರೇ, hi, hello, welcome to live sir. ಹೇಗಿದ್ದೀರಾ ಇಮಾಮ್ ಬಾಷಾ ಅವರೇ? ಹಾಗೆ thank you, thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿ ಅಂತ ಹೇಳ್ತೀನಿ. ಯಾರೆಲ್ಲರೂ ಇನ್ನೂ ನನ್ನ ಲೈವ್ಗೆ, ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೂಡ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇಮಾಮ್ ಬಾಷಾ ಅವರೇ, hi, hello, welcome to live sir. ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಹಾಗೆ ಊಟ ಏನು ತಿಂದ್ರಿ ಸರ್? ಮನೇಲೆಲ್ಲರೂ ಹೇಗಿದ್ದಾರೆ? ಹಾಗೆ thank you, thank you so much. Welcome to live. Hello madam, how are you? ನಾನು ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ ಇಮಾಮ್ ಬಾಷಾ ಅವರೇ? ಹಾಗೆ thank you so much. ಹಾಗೆ ನಮ್ಮ ಸುಬ್ರಹ್ಮಣ್ಯ ಏನು ಹೇಳ್ತಾರೆ, ಊಟಕ್ಕೆ ಏನು ಮಾಡಿದ್ದೀರಾ ಸಿಸ್ ಅಂತ ಹೇಳ್ತಾರೆ. ಅನ್ನ ಸೊಪ್ಪಿನ ಬಸ್ಸಾರು ಮಾಡಿದ್ದೀನಿ ಅಣ್ಣಯ್ಯ, ಊಟ ಮಾಡಬೇಕು, ಇನ್ನೂ ಮಾಡಿಲ್ಲ. ಹಾಗೆ ನಮ್ಮ ಅಪ್ತನ್ನವರು ಸೂಪರ್, ನಿಮ್ಮ ಚಾನಲ್ ಏನು ಗೊತ್ತಾಗ್ಲಿಲ್ಲ ನನಗೆ. ಹಾಗೆ ನಮ್ಮ ಅಶೋಕ್ HR ಅವರು, hi, hello, welcome to live sir. Ashok ಅವರೇ ಹೇಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದಾರೆ? Thank you, thank you so much. ಹಾಗೆ ನಮ್ಮ ಇಮಾಮ್ ಬಾಷಾ ಅವ್ರು ಹೇಳ್ತಾರೆ, I am fine, you ಒಂದು. ನಾನು ಚೆನ್ನಾಗಿದ್ದೀನಿ, ನಿಮ್ಮ ಕಣ್ಮುಂದೆನೇ ಇದ್ದೀನಿ ನಾನು. ಸೊ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. So thank you, thank you so much. ಹಾಗೆ ನಮ್ಮ ದೇವರಾಜ್ ಚಂದ್ರು ಅವರೇ, hi, hello, welcome to live. ಹೇಗಿದ್ದೀರಾ? ಹಾಗೆ ಹೇಗೆ ನಡೀತೈತೆ ಕಾಲೇಜೆಲ್ಲ? So thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನನ್ನ ಲೈವ್ಗೆ ನಿಮ್ಮ ಫ್ರೀ ಟೈಮ್ನ ನನ್ನ ಲೈವ್ಗೋಸ್ಕರ ಕೊಡ್ತೀರಾ. So thank you, thank you so much ಅಂತ ಹೇಳ್ತಾ ಇದ್ದೀನಿ. ಅಶೋಕ್ ಅವರು ಬಾಯ್ ಆ್ಯಂಡ್ ಹೇಳಿ ಹೇಳಿ ಅಶೋಕ್ ಅವರೇ ಹೇಳಿ. ಹಾಗೆ ನಮ್ಮ ಇಮಾಮ್ ಬಾಷಾ ಅವ್ರು ಹೇಳ್ತಾರೆ, ಊಟ ನಿಮ್ಮದು ಮಾಡಿಲ್ಲ ಅಂತ ಹೇಳ್ತಾರೆ. ಇಲ್ಲ, ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕು. ಸೊ ಲೈವ್ನ ಮುಗಿಸ್ಕೊಳ್ಳುವ ಬೇಗ ಬೇಗ ಅಂತ ಹೇಳ್ಬಿಟ್ಟು ಲೈವಲ್ಲಿ ಇದ್ದೀನಿ ಇವಾಗ ಸದ್ಯಕ್ಕೆ. ಲೈವ್ ಮುಗಿದ ನಂತರ ಊಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ thank you so much. ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ಹೀಗೆ ಇರಲಿ. Because ಕೆಲವೊಬ್ಬೊಬ್ಬರು ಅವ್ರ ಮನಸ್ಸಿಗೆ ಇಚ್ಛೆ ಬಂದಾಗ ಮಾತಾಡ್ತಾರೆ. ಬಟ್ ಒಬ್ಬೊಬ್ಬರು ನನ್ನ ಬಗ್ಗೆ, ನನ್ನ ಫ್ಯಾಮಿಲಿ ಬಗ್ಗೆ, ನನ್ನ ಕಾನ್ಷಿಯಸ್ ಬಗ್ಗೆ ಎಲ್ಲ ಕೇಳ್ತಾರೆ. ಅದಕ್ಕೆ ನಾನು ತುಂಬ ಹೃದಯದ ಆಭಾರಿ ಅಂತ ಹೇಳ್ತೇನೆ. ಹಾಗೆ ಜೊತೆಗೆ ಯಾರೆಲ್ಲರೂ ನನ್ನ ಲೈವ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ನ ನಾನು ಪ್ರೀತಿನ ಇಲ್ಲ ಸ್ನೇಹನ ವಿಷಯ ತೊಗೊಂಡಿದ್ದೀನಿ, ಆ ವಿಷಯದ ಬಗ್ಗೆನೂ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಇಮಾಮ್ ಭಾಷಾ ಅವ್ರು ಹೇಳ್ತಾರೆ, ಊಟ ಊಟ ಮಾಡಬೇಕು ಅಂದರೆ ನನ್ನ ಕೆಲಸ ಎಲ್ಲ ಮುಗಿಸೋಷ್ಟ್ರೊಳಗೆ ಆಲ್ರೆಡಿ ಟೈಮ್ ಆಗಿತ್ತು, ಲೈವ್ ಮುಗಿಸೋಣ ಅಂತ ಹೇಳ್ಬಿಟ್ಟು ಜಾಯ್ನ್ ಆದೆ. ಸೊ ಮಾಡ್ತೀನಿ. ಸಮ್ಟೈಮ್ಸ್ ಒಂದೊಂದು ಸರಿ ಲೇಟ್ ಆಗುತ್ತೆ, ಒಂದೊಂದು ಸರಿ ಬೇಗನೆ ಊಟ ಮಾಡಿರ್ತೀನಿ. ಇವತ್ತು ಸ್ವಲ್ಪ ಲೇಟೇ ಆಯಿತು ಹಾಗಾಗಿ. ಹಾಗೆ ನಮ್ಮ ಸುಬ್ರಹ್ಮಣ್ಯ ಹೇಳ್ತಾರೆ, ಪುಷ್ಪ ಸಿಸ್ ಬಂದಿಲ್ವಾ, ಮೇ ಬಿ ಬ್ಯುಸಿ ಇರ್ಬೋದು ಅಂತ ಅಂದ್ಕೊಳ್ತೀನಿ ಅಣ್ಣಯ್ಯ. ಇವತ್ತು 8 ಸಂಕಷ್ಟಿ ಬೇರೆ ಇದೆ. ಸೊ ಸಂಕಷ್ಟಿ ಕೆಲವು ಮಾಡ್ತಾ ಇರ್ತಾರೆ, ಮನೇಲಿ ಕೆಲಸ ಕೂಡ ಇರುತ್ತೆ. ಸೊ ಹಾಗಾಗಿ ಮೇ ಬಿ ಕೆಲಸ ಇರ್ಬೋದು. ನಾಳೆ ಅವ್ರ ಯಜಮಾನರು ಬರ್ತಾರಲ್ಲ, ಸೊ ಹಾಗಾಗಿ ಫುಲ್ ಸಿಸ್ ಬ್ಯುಸಿ ಇರ್ಬೋದು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಅದು ಗೊತ್ತಿಲ್ಲ ಅಣ್ಣಯ್ಯ, ನನಗೂ ಫೋನ್ ಮಾಡಿಲ್ಲ, ನಾನು ಫೋನ್ ಮಾಡಿ ಆಗಿಲ್ಲ. ಹಾಗೆ ನಮ್ಮ ಹಿಮಾಮ್ ಭಾಷಾ ಅವ್ರು ಹೇಳ್ತಾರೆ, ಓಕೆ ಸಿಸ್, ಊಟ ಏನು ಮಾಡಿದ್ದಿದ್ದು? ಪ್ರಿಪೇರ್ ಮಾಡಿರೋದು ಆ್ಯಕ್ಚುಲಿ ಸೊಪ್ಪಿನ ಬಸ್ಸಾಂಬಾರು ಮತ್ತು ರೈಸ್ ಮಾಡಿಟ್ಟಿದ್ದೀನಿ, ಮಾಡಬೇಕು. ಹಾಗೆ ಹುಷಾರಿಲ್ಲ, ಜ್ವರ ಅಂದರು ಅಂತ ಹೇಳ್ತಿದ್ರೆ, ಹೌದಾ ಅಣ್ಣ ಜ್ವರ ಅಂತ? ಸೊ ಆಮೇಲೆ ಫೋನ್ ಮಾಡಿ ಲೈವ್ ಮುಗಿದ ಮೇಲೆ ಕೇಳ್ತೀನಿ ಫೋನ್ ಮಾಡಿ. ನನಗೂ ಗೊತ್ತಿಲ್ಲ, ನಾನು ಬೆಳಗ್ಗೆ ಗುಡ್ ಮಾರ್ನಿಂಗ್ ಮೆಸೇಜ್ ಕಳಿಸಿದ್ನ ಏನೋ ಅಂತ ನನಗೆ ಗೊತ್ತಿಲ್ಲ, ನೋಡ್ತೀನಿ ನೋಡ್ತೀನಿ. ಹಾಗೆ ನಮ್ಮ ಹಿಮಾಮ್ ಭಾಷಾ ಹೇಳ್ತಾರೆ, ನಾವು ಅಯ್ಯೋ ನಾವು ಬರ್ಬೋದು ಊಟಕ್ಕೆ, ಖಂಡಿತವಾಗ್ಲೂ ಬನ್ನಿ ಸರ್, ಬನ್ನಿ, ಅದಕ್ಕೇನಂತೆ, ಖಂಡಿತ ಬನ್ನಿ. ನಮ್ಮ ಸೈಡ್ ಅಂತೂ ನಾನಂತೂ ಅಫ್ಕೋರ್ಸ್ ಯಾರೇ ಮನೆಗೆ ಬಂದರೂ ಕೂಡ ಹಾಗೆ ಅಂತೂ ಕಳಿಸೋ ಪದ್ಧತಿ ಇಲ್ಲ. ನಾನಂತೂ ಖಂಡಿತ ಅವರಿಗೆ ಒಳ್ಳೆಯ ಉಪಚಾರ ಔಪಚಾರಿಕ ನಿಜವಾಗ್ಲೂ ಒಳ್ಳೆಯ ಉಪಚಾರ ಮಾಡ್ತೀನಿ ಅಂತ ನನ್ನ ಪ್ರಕಾರ ಹೌದು. ಸೊ ಖಂಡಿತ ಬನ್ನಿ ಸರ್, ಖಂಡಿತವಾಗಿಯೂ ಬನ್ನಿ. ನಾನಂತೂ ಡೆಫಿನೆಟ್ಲಿ ಬೇಡ ಅಂತ ಖಂಡಿತ ಹೇಳಲ್ಲ, ಬನ್ನಿ ಸರ್, ಖಂಡಿತವಾಗ್ಲೂ ಬನ್ನಿ. ಹಾಗೆ ನಮ್ಮ ಯಾರೆಲ್ಲ ಲೈವ್ನ ನೋಡ್ತಾ ಇದ್ರೆ ಲೈವ್ಗೆ ಲೈಕ್ ಮಾಡಿ, ಇವತ್ತಿನ ಟಾಪಿಕ್ನ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ. So thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನೂ ಹೆಚ್ಚು ಹೆಚ್ಚು ಜನ ನನ್ನ ವೀಡಿಯೋಸ್ ನೋಡಿಲ್ಲ ಅಂತಂದರೆ ನೋಡಿ, ಸಪೋರ್ಟ್ ಮಾಡಿ, ವೀಡಿಯೋಸ್ಗೆ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಕಮೆಂಟ್ ತುಂಬ ನಾನು ಬೆಳೆಯೋದಕ್ಕೆ ನನಗೆ ಒಂದು ಸ್ಪೋರ್ಟಿವ್ ಅಂತಲೇ ಹೇಳ್ತೀನಿ. ಸೊ because ಏನಕ್ಕೆ ಅಂತಂದರೆ ಕಮೆಂಟ್ಗಳನ್ನ ನೋಡಿದಾಗ ನಮಗೆ ಸ್ಫೂರ್ತಿ ಬರುತ್ತೆ, ಇನ್ನೂ ಹೆಚ್ಚೆಚ್ಚು ಮಾಡಬೇಕು, ಇನ್ನೂ ಮನೋರಂಜಿಸಬೇಕು ಅನ್ನೋದು ಬರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದೊಂದು ಕಮೆಂಟ್ ಕೂಡ ನಮಗೆ ತುಂಬ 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 ಗೆಲುವು ಅಂತ ಹೇಳ್ತೇನೆ. ಹಾಗೆ ನಮ್ಮ ಇಮಾಮ್ ಭಾಷಾ ಅವ್ರು ಹೇಳ್ತಾರೆ, ಸಿಸ್ ನಮ್ಮದು ಆಂಧ್ರ ಪ್ರದೇಶ್, ನನಗೆ ಕನ್ನಡ ಚೆನ್ನಾಗಿ ಬರಲ್ಲ, ಏನಾದರೂ ತಪ್ಪಿದ್ರೆ ಕ್ಷಮಿಸಿ ಸಿಸ್ಟರ್ ಅಂತ ಹೇಳ್ತಾರೆ. ಇಲ್ಲ, ಖಂಡಿತವಾಗಿಯೂ ಖಂಡಿತವಾಗಿಯೂ ಸರ್, ನೀವು ಆಂಧ್ರ ಪ್ರದೇಶದಲ್ಲಿದ್ದರೂ ಕೂಡ ಕನ್ನಡ ಚೆನ್ನಾಗಿ ಮಾತಾಡ್ತಾ ಇದ್ರೆ, if you don't mind mistake ಆದರೂ ಕೂಡ ನಾನು ಚೆನ್ನಾಗಿ ನೀಟಾಗಿ ಓದ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಬೇಜಾರು ಮಾಡ್ಕೊಳ್ಬೇಡಿ. ಬಟ್ ಇಷ್ಟು ಹೇಳ್ತಾ ಇದ್ದೀರಾ, ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ನೋದಕ್ಕೆ ಅದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. Because ಏನಕ್ಕೆ ಅಂದರೆ ಸಮ್ಟೈಮ್ಸ್ ಕನ್ನಡ ಗೊತ್ತಿದ್ರೂ ಕೂಡ ಕನ್ನಡದಲ್ಲಿ ಮಾತಾಡಲ್ಲ ಕೆಲವೊಬ್ಬೊಬ್ಬರು. ನಮಗೆ ಕನ್ನಡ ಬಿಟ್ಟು ಬೇರೆ ಏನು ಭಾಷೆ ಬರಲ್ಲ ಅಂದರೂ ಕೂಡ ಅವರು ಬೇರೆ ಬೇರೆ ಭಾಷೆಯಲ್ಲೇ ಹಾಕ್ತಾ ಇರ್ತಾರೆ. ಸೊ ಕನ್ನಡದಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ ನೀವು. So thank you, thank you so much ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ತಿಮ್ಮಪ್ಪ ಗೌಡ್ರು, ಹಾಯ್ ಅಣ್ಣಯ್ಯ, ಹೇಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದಾರೆ? ನೀವು ಆರಾಮಾಗಿದ್ದೀರಾ? ಊಟ ತಿಂಡಿ ಎಂತ ಆಯಿತು? ಅತ್ತೆ ಎಲ್ಲ ಹೆಂಗಿದ್ದಾರೆ? ಹಾಗೆ ಸೂಪರ್ ಪ್ರಕಾಶ್ ಸವಿತಾ ಅಂತ ಹೇಳ್ತಾ ಇದ್ದಾರೆ. Thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ, ಸಪೋರ್ಟ್ಗೆ ತುಂಬ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ನಮ್ಮ ಇಮಾಮ್ ಸಾಬ್ thank you ಸಿಸ್ ಅಂತ ಹೇಳ್ತಾರೆ. ಇಲ್ಲ ಸರ್, ನಾನು thanks ಹೇಳ್ಬೇಕು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನೀವು thanks ಹೇಳೋದಕ್ಕಿಂತ ಅಪ್ಪಟ್ ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತಾ ಇದ್ದೀರಾ, ಅದಕ್ಕೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಪ್ರೀತಿನ ಸ್ನೇಹನ ಅನ್ನೋ ಟಾಪಿಕ್ನ ಇವತ್ತು ನೀವು ಎಲ್ಲರೂ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಪ್ರಕಾರವಾಗಿ, ನಿಮ್ಮ ಪ್ರಕಾರ ಪ್ರೀತಿ ಮುಖ್ಯನಾ ಇಲ್ಲ ಸ್ನೇಹ ಮುಖ್ಯನಾ ಅಂತ ನೀವು ಹೇಳಿ. ನನ್ನ ಅನಿಸಿಕೆಗಳನ್ನ ನಾನು ಹೇಳ್ತೀನಿ. ಇವತ್ತಿನ ಡಿಸ್ಕಸ್ ಆಲ್ಮೋಸ್ಟ್ ಸ್ನೇಹನ ಪ್ರೀತಿನ, ಕೆಲವೊಬ್ಬೊಬ್ರು ಆ ಸ್ನೇಹನ ಇಷ್ಟಪಡ್ತಾರೆ, ಕೆಲವೊಬ್ಬೊಬ್ರು ಪ್ರೀತಿನ ಇಷ್ಟಪಡ್ತಾರೆ. ಬಟ್ ನನ್ನ ವಿಷಯದಲ್ಲಿ ನಾನು ಇಷ್ಟಪಡೋದು ಸ್ನೇಹ, ತುಂಬ ಇಷ್ಟಪಡೋದು ಪ್ಯೂರ್ ಸ್ನೇಹನ ಅಂತ ಹೇಳ್ತೀನಿ. ನಿಮ್ಮ ಪ್ರಕಾರ ನಿಮಗೆ ಸ್ನೇಹ ಕರೆಕ್ಟ್ ಅನ್ಸುತ್ತಾ, ಪ್ರೀತಿ ಕರೆಕ್ಟ್ ಅನ್ಸುತ್ತಾ ಹೇಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಇಮಾಮ್ ಸಬರು ಸ್ನೇಹ ಸಿಸ್ ಅಂತ, ಅಫ್ಕೋರ್ಸ್ ಎಕ್ಸಾಕ್ಟ್ಲಿ ಬ್ರೋ, ನಾನು ಕೂಡ ತುಂಬ ಲೈಕ್ ಮಾಡೋದು, ತುಂಬ ಬ್ಲೈಂಡಾಗಿ ಬಿಲೀವ್ ಮಾಡೋದು ಅಂತಂದರೆ ಸ್ನೇಹನೇ. Because ಏನಕ್ಕೆ ಅಂದರೆ ಪ್ರೀತಿ ಅಂತ ಹೆಸರಲ್ಲಿ ತುಂಬ ಸ್ವಾರ್ಥಿಗಳೇ ಜಾಸ್ತಿ ಇರ್ತಾರೆ. ಪ್ರೀತಿ ಅಂತ ಹೇಳ್ತಾರೆ, ನಂಬ್ತೀವಿ ಅಂತ ಹೇಳ್ತಾರೆ, ತುಂಬ ಇರ್ತೀವಿ ಅಂತ ಹೇಳ್ತಾರೆ, ತುಂಬ ಸೋ ಮೆನಿ ಒಪಿನಿಯನ್ಸ್ ಆಫ್ ಲವ್ ಅಲ್ಲಿ ಬರುತ್ತೆ. ಆಮೇಲೆ ತುಂಬ ಸ್ವಾರ್ಥಿಗಳು, ಸೆಲ್ಫಿಶ್ಗಳು ಕೂಡ ಆಗ್ತಾರೆ ಪ್ರೀತಿ ವಿಷಯದಲ್ಲಿ. ಸೊ ಹಾಗಾಗಿ I believe ಸ್ನೇಹ ಅಂತಲೇ ಹೇಳ್ತೀನಿ. ತುಂಬ ಸ್ನೇಹಕ್ಕೆ ನಾನು ಪ್ರಾಮುಖ್ಯತೆ ಕೊಡೋದು, ಸ್ನೇಹಕ್ಕೆ ತುಂಬ ವ್ಯಾಲ್ಯೂ ಕೊಡೋದು. ಏನಕ್ಕೆ ಅಂತಂದರೆ ಪ್ರೀತಿಗಿಂತ ಸ್ನೇಹನೇ ನಾವು ಕಷ್ಟದಲ್ಲಿದ್ದಾಗಿರ್ಬೋದು, ನಾವು ಏನೇ ಮಾಡಿದಾಗಿದ್ದ ಇರ್ಬೋದು, ತುಂಬ ಸ್ನೇಹನೇ ನಮ್ಮ ಸದಾಕಾಲ ನಮ್ಮ ಜೊತೆಗಿರೋಂಥದ್ದು ಸ್ನೇಹನೇ ಅಂತಲೇ ಹೇಳ್ಬೋದು. ಸ್ನೇಹ ತುಂಬ ಲಾಂಗ್, ವೆರಿ ಲಾಂಗ್ ಟೈಮ್ ನಮ್ಮೊಟ್ಟಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ಪ್ರೀತಿ ಬಟ್ ಶಾಶ್ವತಗಿರಲ್ಲ, ಅರ್ಧದಲ್ಲಿ ಬಂದು ಅರ್ಧದಲ್ಲೇ ಹೊಟ್ಟೋಗುತ್ತೆ ಅಂತ ಕೂಡ ಹೇಳ್ಬೋದು. ಸ್ನೇಹ ಆದರೆ ಎನಿ ಟೈಮ್ ಎನಿ ಏನಾದರೂ ಡಿಸ್ಕಸ್ ಮಾಡೋದಿರ್ಬೋದು, ಏನಾದರೂ ಡಿಸಿಷನ್ನ ಮೇಕಿಂಗ್ ತಗೋಬೇಕಾದ್ರೆ ಇರ್ಬೋದು, ಫ್ರೆಂಡ್ಸ್ನ ತುಂಬ ಕೇಳ್ತೀವಿ ನಾವು, ಫ್ರೆಂಡ್ಸ್ ಜೊತೆ ಹಂಚ್ಕೊಳ್ತೀವಿ. Because ಏನಕ್ಕೆ ಅಂತಂದರೆ ಯಾವ ಥರ ಯಾವ ಥರ ಡಿಸಿಷನ್ ಮೇಕಿಂಗ್ ತೊಗೊಂಡ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು. ಹಾಗಾಗಿ ಸ್ನೇಹನ ತುಂಬ ನಾನು ತುಂಬ 100ಕ್ಕೆ 100% ಬಿಲೀವ್ ಮಾಡೋದು ಸ್ನೇಹನೇ. Because ಪ್ರೀತಿನ ನಂಬಲ್ಲ, ಅವ್ರವರಿಗೆ ತಕ್ಕಂತೆ ಚೇಂಜ್ ಆಗ್ತಾ ಇರ್ತಾರೆ ಪ್ರೀತಿಗಳಲ್ಲಿ. ಸ್ನೇಹದಲ್ಲಿ ಯಾವಾಗಲೂ ಚೇಂಜ್ ಆಗಲ್ಲ, ಪ್ಯೂರಿಟಿ ಅನ್ನೋದು ತುಂಬಿರುತ್ತೆ ಸ್ನೇಹದಲ್ಲಿ. ಹಾಗೆ ನಮ್ಮ ಸುಬ್ರಹ್ಮಣ್ಯನ ಹೇಳ್ತಾ ಇದ್ದಾರೆ 50-50 ಅಂತ ಹೇಳ್ತಾ ಇದ್ದಾರೆ. ಡೆಫಿನೆಟ್ಲಿ 50-50 ಅಲ್ಲ ಅಣ್ಣಯ್ಯ, 100ಕ್ಕೆ 100% ನೀವು ಅಬ್ಸರ್ವ್ ಮಾಡಿ. ಕೆಲವೊಂದೊಂದು ಸಾರಿ ಏನು ಗೊತ್ತಾ, ಸ್ನೇಹಿತರು ನಿಸ್ವಾರ್ಥಿಗಳಾಗಿ ನಮ್ಮ ಜೊತೆ ನಿಂತ್ಕೊಳ್ತಾರೆ, ಏನೇ ಕಷ್ಟ ಬಂದ್ರೂ ಡೇನಾ ನೈಟಾ ಏನೂ ಕೂಡ ಥಿಂಕ್ ಮಾಡಲ್ಲ. ಸೊ ನಿಸ್ವಾರ್ಥಿಗಳ ಥರ ನಮ್ಮನ್ನ ಜೊತೆ ನಿಂತ್ಕೊಂಡು ಏನು ನಾವು ಮೇಲೆ ಬರೋ ತನಕ ಸ್ಟ್ರಗಲಿಂಗ್, ನಮ್ಮ ಸ್ಟ್ರಗಲಿಂಗ್ ಡೇಸಲ್ಲಿ ಅವ್ರು ಕೂಡ ಭಾಗವಹಿಸ್ತಾರೆ, ಪಾಲಾಗಿರ್ತಾರೆ. ಸೊ ಹಾಗಾಗಿ ಸ್ನೇಹ ಅಂತ ನನ್ನ ಒಪಿನಿಯನ್ನು. ಆಮೇಲೆ ಪ್ರೀತಿಗಳಲ್ಲಿ ಏನು ಗೊತ್ತಾ, ತುಂಬ ಬಿಲೀವ್ ಮಾಡಿಸ್ತಾರೆ, ನಂಬಿಸ್ತಾರೆ. ನಂಬಿಸಿ ಕುತ್ತಿಗೆ ಕುಯ್ಯೋ ಕೆಲಸ ಜಾಸ್ತಿ ಇರುತ್ತೆ ಲವ್ವಲ್ಲಿ. ಲವ್ is blind ಅಂತ ಹೇಳ್ತಾರೆ, ಬಟ್ ಬ್ಲೈಂಡ್ ಇರಲ್ಲ, ಬ್ಲೈಂಡ್ನೆಸ್ ಇರಲ್ಲ, ಸ್ವಾರ್ಥಿ, ಸೆಲ್ಫಿಶ್ ಅಂತ ನನ್ನ ಒಪಿನಿಯನ್. ನಿಮ್ಮ ಅನಿಸಿಕೆ, ಒಪಿನಿಯನ್ ಏನಂತ ಹೇಳ್ತೀನಿ. ಆಮೇಲೆ ಸ್ನೇಹ ಅಂತ ಒಳಗೆ ಒಳಗೆ ಚೂರಿ ಆಗ್ತಾ ಇರ್ತಾರೆ ಸ್ನೇಹ ಅಲ್ಲ ಪ್ರೀತಿ ಅಂತ ಹೇಳ್ಬಿಟ್ಟು. ಸ್ನೇಹ ಅಂತ ಕೆಲವೊಬ್ಬೊಬ್ರು ಮೋಸ ಮಾಡ್ತಾರೆ, ಕೆಲವೊಬ್ಬೊಬ್ರು ತುಂಬ ಏನು ಪಿಕ್ಯುಲರ್ ಕ್ಯಾರೆಕ್ಟರ್ ಅಂತ ಹೇಳ್ತಾರೆ, ಒಂಥರ ಸ್ವಾರ್ಥಿಗಳ ಥರನೇ ನಡ್ಕೊಳ್ತಾ ಇರ್ತಾರೆ ಕೆಲವೊಬ್ಬೊಬ್ರು ಅಷ್ಟೇ. ಎಲ್ಲರೂ ನಡ್ಕೊಳ್ಳಲ್ಲ ಖಂಡಿತವಾಗ್ಲೂ. ಕೆಲವೊಬ್ಬೊಬ್ರು ಆ ಥರ ಇರ್ತಾರೆ, ಕೆಲವೊಬ್ಬೊಬ್ರು ತುಂಬ ಜೆನ್ಯೂನಾಗಿ ಫ್ರೆಂಡ್ಶಿಪ್ನ ಮಾಡ್ತಾರೆ ಅಂತ ನಾನು ಬಿಲೀವ್ ಮಾಡ್ತೀನಿ. ಅಣ್ಣ, ನೀವು ಹೇಗೆ ಮಾಡ್ತೀರಾ ಹೇಳಿ. ಹಾಗೆ ನಮ್ಮ ಇಮಾಮ್ ಸಾಬ್ ಅವರು ಹೇಳ್ತಾ ಇದ್ದಾರೆ, ನನಗೆ ಚಿತ್ರದುರ್ಗ ಡಿಸ್ಟಿಕ್ ಹಿರಿಯೂರಿಂದ ನನಗೆ 10 ವರ್ಷ ಬ್ಯಾಕ್ ಎಂಥದ ನೇತ್ರಾವತಿ ಒಬ್ಬ ಫ್ರೆಂಡ್ ಇದ್ದು, ಅವರಿಗೆ ಹಾಯ್ ಹೇಳಿರಿ ಸಿಸ್ಟರ್ ಅಂತ. ನೇತ್ರಾವತಿ ಅವರೇ ಹಾಯ್ ಹಲೋ, ನಮ್ಮ ಇಮಾಮ್ ಸಾಬ್ ಕಡೆಯಿಂದ ನಿಮಗೆ ಹಾಯ್ ಹಲೋ ಅಂತ ಹೇಳ್ತಾ ಇದ್ದೀನಿ. ಹಾಯ್ ನೇತ್ರಾವತಿ ಅವರೇ, ಹೇಗಿದ್ದೀರಾ? ಊಟ ಆಯ್ತಾ? ಹಾಯ್ ಹಲೋ, ಚೆನ್ನಾಗಿರಿ ನೀವು ಅಂತ ಹೇಳ್ತೇನೆ. ನಿಮ್ಮ ಫ್ರೆಂಡ್ಶಿಪ್ ನಿಜವಾಗ್ಲೂ ಸದಾ ಕಾಲ ಚೆನ್ನಾಗಿರ್ಲಿ ಅಂತ ಕೂಡ ಹೇಳ್ತೀನಿ. ಹಾಗೆ ನಮ್ಮ ಸುಬ್ರಹ್ಮಣ್ಯ ಹೇಳ್ತಾರೆ, ಲವ್ ಬೇರೆನೇ, ಲವ್ ಬೇರೆನೆ, ಪ್ರೀತಿ ಬೇರೆನೆ. ಅದರಲ್ಲೂ ಎರಡೆರಡು ಥರ ಇದೆಯಾ ಅಣ್ಣಯ್ಯ? ನನಗಂತೂ ಗೊತ್ತಿಲ್ಲ. ಹಾಗೆ ನಮ್ಮ ಸುಬ್ರಹ್ಮಣ್ಯ ಹೇಳ್ತಾರೆ, ಜಾಸ್ತಿ ಸ್ನೇಹ ನಂಬಲ್ಲ ನಾನು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪ್ರೀತಿನ ಬಿಲೀವ್ ಮಾಡ್ತೀರಾ, ಸ್ನೇಹನ ನಂಬಲ್ಲ ಅಂತನ? ನಾನು ಎಕ್ಸಾಕ್ಟ್ಲಿ ನಾನು ನಂಬೋದು, ಬಿಲೀವ್ ಮಾಡೋದು ಡೆಫಿನೆಟ್ಲಿ ಸ್ನೇಹನ. Because ಏನಕ್ಕೆ ಅಂತಂದರೆ ಸ್ನೇಹಿತರು ಯಾವಾಗ ಬೇಕಾದರೂ ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇರ್ತಾರೆ. ಸ್ನೇಹದಲ್ಲಿ ನಿಸ್ವಾರ್ಥ ಅಂತ ಇರಲ್ಲ, ಆಮೇಲೆ ಎಕ್ಸ್ಪೆಕ್ಟೇಷನ್ ಇರಲ್ಲ ಸ್ನೇಹದಲ್ಲಿ. ಹೇಳ್ಬೇಕಂದ್ರೆ ಅಣ್ಣಯ್ಯ, ಯಾಕೆ ಎಕ್ಸ್ಪೆಕ್ಟೇಷನ್ ಇರಲ್ಲ ಅಂತಂದರೆ ಸ್ನೇಹದಲ್ಲಿ ತುಂಬ ಜನ, ತುಂಬ ತುಂಬ ಜನ ಸ್ನೇಹದಲ್ಲಿ ಬ್ಲೈಂಡ್ನೆಸ್ ಅನ್ನೋದು ತುಂಬ ಇರುತ್ತೆ. ಬ್ಲೈಂಡಾಗಿ ಇರಬೇಕು, ಬ್ಲೈಂಡಾಗಿ ನಂಬಬೇಕು ಅನ್ನೋದು ತುಂಬ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ನಾನು I believe ಸ್ನೇಹ ಅಂತಲೇ ಹೇಳ್ತೀನಿ. Because ಪ್ರೀತಿಲಿ ಸ್ವಾರ್ಥ ಅನ್ನೋದು ತುಂಬ ಎದ್ದು ಕಾಣಿಸುತ್ತೆ. ಸ್ನೇಹದಲ್ಲಿ ಸ್ವಾರ್ಥ ಅನ್ನೋದಿರಲ್ಲ. ಎಲ್ರ ಜೊತೆಗೆ ಇರಬೇಕು, ಎಲ್ರ ಜೊತೆ ಸ್ನೇಹ ಮಾಡಬೇಕು, ಈ ಥರನೇ ಇರುತ್ತೆ ಅಣ್ಣಯ್ಯ. ಬಟ್ ಪ್ರೀತಿಲಿ ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಸೆಲ್ಫಿಶ್ನೆಸ್ಸು, ಸೆಲ್ಫಿಶಸ್ ತುಂಬ ಜಾಸ್ತಿನೇ ಇರ್ತಾರೆ ಅಂತಲೇ ಹೇಳ್ತೀನಿ ನಾನು, ನನ್ನನ್ನು ಕೇಳಿದ್ರೆ.